ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ನಿಮ್ಮ ಜೊತೆಗೆ ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ ಎದ್ದು ತಿಂಡಿಗೆ ಇಡ್ಲಿ ಮಾಡಿದ್ದೀನಿ. ಅಪ್ಪ ಅಮ್ಮ ಬರ್ತಾ ಇದ್ದಾರೆ Finally. ಸೊ ಇಡ್ಲಿ ಮತ್ತು ಚಟ್ನಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿ ಸಿಂಪಲಾಗೆ ಮಾಡ್ಕೊಳ್ತೀನಿ ನಾನು. ತೆಂಗಿನಕಾಯಿ, ಆಮೇಲೆ ಇದು ಹುರ್ಗಡ್ಲೆ ಅಂತ ಹೇಳ್ತೀವಿ ನೋಡಿ, ಅದನ್ನು ಹಾಕಿಬಿಡ್ತೀನಿ. ಹುರ್ಗಡ್ಲೆ, ಆಮೇಲೆ ಹಸಿಮೆಣಸಿನ್ಕಾಯಿ, ಶುಂಠಿ, ಉಪ್ಪು ಅದಿಷ್ಟನ್ನು ಹಾಕಿ ಚಟ್ನಿ ಮಾಡ್ಕೊಳ್ತೀನಿ. ಹಾಗೆ ಸಿಂಪಲಾಗಿ ಒಂದು ಒಗ್ಗರಣೆ ಕೊಟ್ಬಿಡ್ತೀನಿ. ಸೊ ಬೆಳಿಗ್ಗೆ ಎದ್ದು ಫಸ್ಟಿಗೆ ಇಡ್ಲಿ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಡ್ಲಿ ಅಂತೂ ಸಖತ್ ಸಾಫ್ಟಾಗಿ ಬಂದಿದೆ. ನಾನು ಅಂದ್ಕೊಂಡೆ ಅವರು ಬೇಗ ಬರ್ತಾರೆ ಅಂಥೇಳಿ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಮಾಡಿಟ್ಟೆ. ಬಟ್ ಅವ್ರು ಬಂದಿರೋದು ತುಂಬಾ ಲೇಟಾಗೋಯಿತು. ಅವರು ಬರೋದು ಆಲ್ಮೋಸ್ಟ್ ಮಧ್ಯಾಹ್ನದ ಊಟ ಟೈಮೇ ಆಗಿತ್ತು ಅಂತ ಹೇಳ್ಬೋದು. ಪರವಾಗಿಲ್ಲ, ಒಂದೊಂದು ಸಲ ಇವಾಗಂತೂ ಮಳೆಗಾಲ, ಟ್ರೈನೆಲ್ಲ ಲೇಟೇ ಬರ್ತಾಯಿದೆ. ಅದು ಇವಾಗ ಟಿಕೆಟ್ ಅಂತೂ ಸಿಗ್ತಾನೆ ಇರಲಿಲ್ಲ. ಆದರೂ ಹೇಗೆಲ್ಲ ಮಾಡಿ ಟಿಕೆಟ್ ಮಾಡಿ ಬಂದ್ವಿ. ಇನ್ನು ಮತ್ತೆ ಒಂದು ತಿಂಗಳು ಬಿಟ್ಟು ಹೋಗಬೇಕು ಎಲ್ಲ ಚೆಕಪ್ ಎಲ್ಲ ಮಾಡೋದಕ್ಕೆ. ಒಗ್ಗರಣೆ ಸಿಂಪಲಾಗಿ ಕೊಟ್ಕೊಳ್ತೀನಿ. ಎಣ್ಣೆ, ಸಾಸಿವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಅಷ್ಟೇ. ಇವಾಗ ನಾನು ತಿಂಡಿ ಎಲ್ಲ ತಿಂದಾಯಿತು. ನಾನು ಅಂದ್ಕೊಂಡೆ ಒಂದು ಸ್ಪೆಷಲ್ ಆಗಿರೋದು ಏನು ಮಾಡು ಅಂತೇಳಿ, ಕುಡಿಯೋದಕ್ಕಲ್ಲ, ಹೇರ್ಗೋಸ್ಕರ ಮಾಡ್ತಾಯಿದ್ದೀನಿ. ಅದ್ರದ್ದು ಇನ್ನೂ ರಿಸಲ್ಟ್ ಮತ್ತು ಏನು ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ತಾಯಿಲ್ಲ, ಯಾಕಂದರೆ ನನಗೆ ಗೊತ್ತಿಲ್ಲ ರಿಸಲ್ಟ್ ಏನಾಗುತ್ತೆ ಅಂತೇಳಿ. ಸೊ ಏನಾದರೂ ನನಗೆ ಯೂಸ್ ಅನಿಸಿದಾಗ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂದರೆ ನಾನು ಏನನ್ನು ಯೂಸ್ ಮಾಡ್ತೀನಿ ಮತ್ತು ಹೇಗೆ ಮಾಡ್ತಾಯಿದ್ದೀನಿ ಅಂತೇಳಿ. ಸೊ ನೋಡ್ತೀನಿ, ಅಟ್ಲೀಸ್ಟ್ ಒಂದು 2 ವಾರ 3 ವಾರನಾದರೂ ಯೂಸ್ ಮಾಡಿ ಹೇಗಾಗಿದೆ ಅಂತೇಳಿ. ಸೊ ತಿಂಡಿ ಎಲ್ಲ ತಿಂದಾಯಿತು, ಮಕ್ಕಳೆಲ್ಲ ಸ್ನಾನ ಮಾಡಿ ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ಬಟ್ ಇನ್ನೂ ಟ್ರೈನ್ ಬಂದಿರಲಿಲ್ಲ, ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಅಲ್ಲೇ ಅಂದ್ಕೊಂಡೆ ಮತ್ತು ಅನ್ನಕ್ಕೆ ಸಾರು ಕೂಡ ಮಾಡೋಣ ಅಂತೇಳಿ. ಹೆಸರು ಕಾಳು ಎಷ್ಟು ನೆನೆಸ್ಬಿಟ್ಟಿದ್ದೀನಿ ಅಂತೇಳಿದ್ರೆ, ನಿನ್ನೆ ಕೂಡ ಪಲ್ಯ ಮಾಡಿದೆ, ಮತ್ತೆ ಅದನ್ನು ಉಳಿದಿತ್ತಲ್ವ, ಸೊ ಮೊಳಕೆ ಕಟ್ಟೋಣ ಅಂತೇಳಿ ಮೊಳಕೆ ಬರ್ಸೋದಕ್ಕೆ ಹೊರಗಡೆನೇ ಇಟ್ಟಿದ್ದೆ. ಸೊ ಚೆನ್ನಾಗಿ ಮೊಳಕೆ ಬಂದಿತ್ತು, ಅದ್ರದ್ದು ಇವತ್ತು ಸಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ಮಗಳೊಂದು ಡ್ರಾಯಿಂಗ್ ಮಾಡಿ ತಂದು ತೋರಿಸ್ತಾ ಇದ್ಲು, ರಿಮೋಟ್ ಮಾಡಿದ್ದೀನಿ ನೋಡಿಕೊಂಡು ಅಂತೇಳಿ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತೇಳಿ. ಆ್ಯಕ್ಚುಲಿ ಇದು ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತಲ್ವ, ನನಗಂತೂ ಇದು ಯೂಸ್ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ, ನೋಡ್ತಾನೆ ಇದ್ದರೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ ನೋಡೋದಕ್ಕೆ. ಬಟ್ ನಾನು ತುಂಬ ಜಾಸ್ತಿ ನೆನೆಸ್ಬಿಟ್ಟಿದ್ದೆ ಹೆಸರು ಕಾಳು, ಅದು ತಿಂಡಿಗೆ ಅಂಥೇಳಿ ನೆನೆಸಿದ್ದು, ಇನ್ನೂ ಖಾಲಿನೇ ಆಗಲಿಲ್ಲ. I think ನಿನ್ನೆ ಫುಲ್ ಪಲ್ಯ ಮಾಡಿದೆ, ಅದು ಕೂಡ ಹಾಗೆ ಇತ್ತು. ಇದು ಕೂಡ ಜಾಸ್ತಿ ಆಗುತ್ತೆ ಯೂಸ್ ಮಾಡಿದರೆ, ಆದರೆ ಇಟ್ಟರೆ ಸುಮ್ಮನೆ ಮತ್ತೆ ಪುನಃ ಮತ್ತೊಂದು ದಿನ ಏನಾದರೂ ಮಾಡಬೇಕಲ್ವ, ಅದಕ್ಕೋಸ್ಕರನೇ ಇದನ್ನು ಇವಾಗ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ಸಾರು ಮಾಡ್ತಾಯಿದ್ದೀನಿ.
ಸಿಂಪಲಾಗಿ ಅಂತ ಹೇಳಿದ್ರೆ ಈರುಳ್ಳಿ, ಟೊಮೆಟೊ ಅದೆಲ್ಲ ಹಾಕಿ ರುಬ್ಬಿ ಮಾಡ್ತಾಯಿದ್ದೀನಿ. ತೆಂಗಿನಕಾಯಿ ತುರಿ ಏನು ಮಾಡಲಿಲ್ಲ, ಹಾಕಲಿಲ್ಲ. ಸೊ ಸಾರು ಮಾಡ್ತಾ ಇರಬೇಕಾದ್ರೆ ಇವನು ಸುಮ್ಮನೆ ಇದೆ, ಇವನು ಸೈಲೆಂಟಾಗಿದ್ದ ಅಂತ ಹೇಳಿದ್ರೆ ಏನಾದರೂ ಕಿತಾಪತಿ ಮಾಡ್ತಾ ಇರ್ತಾನೆ. ಅದಕ್ಕೆ ನೋಡ್ತಾ ಇರ್ತೀನಿ. ಒಂದ ಗೋಡೆ ಎಲ್ಲ ಏನಾದರೂ ಬರೆದಿರ್ತಾನೆ, ಸೊ ಅದೆಲ್ಲ ಮಾಡ್ತಾ ಇರ್ತಾನೆ. ಇವಾಗ ಇಲ್ಲಿ ಸಾಂಬಾರು ರೆಡಿ ಆಗಿದೆ. ನಾನು ಸಿಪ್ಪೆ ಎಲ್ಲ ಏನು ತೆಗೆಯೋದಕ್ಕೆ ಹೋಗಲಿಲ್ಲ, ಅದರಲ್ಲಿ ಕೂಡ ಒಳ್ಳೆ ಅಂಶ ಇರುತ್ತಲ್ವ, ಸೊ ಯಾಕೆ ತೆಗೆಯೋದು ಅಂತೇಳಿ ಏನು ಕೂಡ ನಾನು ತೆಗೆಯೋದಕ್ಕೆ ಹೋಗಲಿಲ್ಲ. ಇವಾಗ ಅಮ್ಮ ಎಲ್ಲ ಬಂದರು. ಸೊ ಅವ್ರು ಬಂದ ತಕ್ಷಣ ಏನೆಲ್ಲ ತಂದಿದ್ದಾರೆ ನೋಡಿ. ಊರಿಂದ ಇದು ಬನ್ನು, ಆಮೇಲೆ ಅದು ಲಡ್ಡು, ಹತ್ರಸಂತೂ ತಂದೇ ತರ್ತೀವಿ. ಅದಾದಮೇಲೆ ಊರಲ್ಲಿ ಮನೆಯಲ್ಲಾಗಿರೋ ಸ್ವಲ್ಪ ಬೆಂಡೆಕಾಯಿ ಇತ್ತು, ಮನೇಲಿ ಕೂಡ ಸಾರು ಮಾಡಿದ್ರು, ಸೊ ಜಾಸ್ತಿ ಇರಲಿಲ್ಲ, ಒಂದು ಸ್ವಲ್ಪ ಬೆಂಡೆಕಾಯಿ ಇತ್ತು ಅದು. ಆಮೇಲೆ ನುಗ್ಗೆಕಾಯಿ ಸೊಪ್ಪು. ಅದಾದಮೇಲೆ ಊರಿಂದ ಮೀನನ್ನು ಫ್ರೈ ಮಾಡಿ ತೊಗೊಂಡು ಬಂದಿದ್ದಾರೆ. ಸಖತ್ ಟೇಸ್ಟಿಯಾಗಿತ್ತು ಅದು. ಚೆನ್ನಾಗಿ ಫ್ರೈ ಮಾಡಿ ಬಾಳೆ ಎಲೆಯಲ್ಲಿ ಎಲ್ಲ ಸುತ್ತಿ ತೊಗೊಂಡು ಬಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನೇ ಇವಾಗ ನಾನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಊಟಕ್ಕೆ ಸಾಂಬಾರು ಜೊತೆ ಚೆನ್ನಾಗಾಯಿತು ಅದನ್ನೇ ಬಿಸಿ ಮಾಡ್ಕೊಂಡು ತಿನ್ನೋದಕ್ಕೆ. ಅದಾದಮೇಲೆ ಇವಾಗ ಡೈರೆಕ್ಟಾಗಿ ನಾನು ವ್ಲಾಗ್ನ ಸಂಜೆ ಸ್ಟಾರ್ಟ್ ಮಾಡಿದ್ದೆ. ಸಂಜೆ ಇವಾಗ
ಸಂಜೆ ಕೂಡ ಊಟಕ್ಕೆ ಅದೇ ಇತ್ತು, ಮತ್ತೇನು ಮಾಡಲಿಲ್ಲ, ಎಲ್ಲ ಕ್ಲೀನಿಂಗ್ ಎಲ್ಲ ಆಗೋಯ್ತು. ಸ್ವಲ್ಪ ಸೊಳ್ಳೆ ನೋಡಿದೆ, ಅದಕ್ಕೆ ನಾನು ಅಂದ್ಕೊಂಡೆ ಇವತ್ತು ಧೂಪ ಹಾಕಿರಲಿಲ್ಲ, ಮತ್ತು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಸ್ವಲ್ಪ ಧೂಪ ಹಾಕಿದೆ, ಸೊಳ್ಳೆ ಎಲ್ಲ ಹೊರಟೋಗ್ಲಿ ಇದ್ದರೆ ಅಂಥೇಳಿ. ಇದಕ್ಕೆ ಸ್ವಲ್ಪ ಧೂಪದ ಪುಡಿ ಕೂಡ ಹಾಕ್ತೀನಿ, ಹಾಗೆ ಕರ್ಪೂರ ಕೂಡ ಒಂದೆರಡು ಹಾಕ್ತೀನಿ. ಪರಿಮಳ ತುಂಬಾ ಒಳ್ಳೆಯದಾಗಿರುತ್ತೆ, ಮನೆಯಲ್ಲಿ ಪಾಸಿಟಿವಿಟಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಡೇ ಸಂಡೇ ಬೆಳಿಗ್ಗೆ ಎದ್ಬಿಟ್ಟು ತಿಂಡಿ ತಿಂದ್ವಿ. ನಾನ್ ವೆಜ್ ಬಿಟ್ಟು ತುಂಬ ದಿನ ಆಗಿತ್ತು, ಅಂದರೆ ಗಣಪತಿ ಆಗೋದಕ್ಕಿಂತ ಮುಂಚೆನೇ ಬಿಟ್ಟಿದ್ವಿ. ನಾನು ಅಂದ್ಕೊಳ್ತಾ ಇದ್ದೀನಿ ಇತ್ತೀಚೆಗೆ ನಾನ್ ವೆಜ್ ಬಿಡಬೇಕು ಬಿಡಬೇಕು ಅಂತೇಳಿ, but as a South Indian ಅಂತ ಹೇಳಿದ್ರೆ ನಾವು ಮೊದಲಿಂದ at least fish, non veg ಅಂದರೆ ಚಿಕನ್ ತಿಂದೇ ಇದ್ದರು ಫಿಶ್ ಅಂತೂ ತಿಂದೇ ತಿಂತೀವಲ್ವ. ಸೊ ಅದೊಂದು ಸ್ವಲ್ಪ ಇದೆ, ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ಫಿಶ್ ತಿನ್ನೋದು ಸ್ವಲ್ಪ ಇದೆ, ಬಿಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ ಅಷ್ಟೇ. ಟ್ರೈ ಮಾಡ್ತೀನಿ ಆದಷ್ಟು ಕಡಿಮೆ ಮಾಡೋದಕ್ಕೆ, ಅಟ್ಲೀಸ್ಟ್ ಚಿಕನ್ ಎಲ್ಲ ತಿಂದೇ ಇರೋದಕ್ಕೆ ನೋಡ್ತೀನಿ ಇನ್ನು ಏನಂತೇಳಿ. ಅದು ಅಲ್ಲದೆ ತಂದೆಯು ಕೂಡ ಹೇಳಿದ್ದಾರೆ ಚಿಕನ್ ಎಲ್ಲ ತಿನ್ನಬಾರ್ದು ಅಂತೇಳಿ. ಇವಾಗ ನೆಕ್ಸ್ಟ್ ಮೀನು ತೊಗೊಂಡು ಬರೋದಕ್ಕೆ ಅಂತ ಹೋಗಿದ್ದೆ. ಎಲ್ಲಿ ಹೋಗಿದ್ರು ಕೂಡ ತುಂಬ ಕಾಸ್ಟ್ಲಿ. ಮತ್ತೆ ಆಟೋ ಹಿಡ್ಕೊಂಡು ಮಗಳನ್ನ ಹಸ್ಬೆಂಡ್ನ ಮನೆಗೆ ಕಳಿಸ್ದೆ. ದೊಡ್ಡದು ಮಾರ್ಕೆಟ್ ಇದೆ ನಮ್ಮ ಮನೆ ಹತ್ರ, ಹತ್ತಿರ ಏನಿಲ್ಲ, ಅದೇ ಆಟೋ ಹಿಡ್ಕೊಂಡು ಹೋಗಿದ್ದೆ. ಸೊ ಅಲ್ಲಿ ಹೋಗಿ ಅಲ್ಲಿಂದ ಫಿಶ್ ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಎಷ್ಟು ರಶ್ ಇತ್ತು ಅಂತ ಹೇಳಿದ್ರೆ ತುಂಬಾ ರಶ್ ಇತ್ತು ಫಿಶ್ ಮಾರ್ಕೆಟಲ್ಲಿ. ಇನ್ನೂ ಜಸ್ಟ್ ಮಾರ್ಕೆಟ್ ಎಂಟರ್ ಆಗಿದ್ದೆ ಅಷ್ಟೇ. ಮೇ ಬಿ ಮೋಸ್ಟ್ಲಿ ನಿನ್ನೆ ಗಣಪತಿ ಲಾಸ್ಟ್ ಡೇ ಆಯಿತು, 11th day ಏನೋ, ಅಂದರೆ ಇಲ್ಲಿ 11 ದಿನದ ತನಕ ಮೋಸ್ಟ್ಲಿ ಎಲ್ಲ ಕಡೆಯೂ ಗಣಪತಿ ಕೂರಿಸ್ತಾರೆ.
ಸೊ ಅದಕ್ಕೆ ಅನಿಸುತ್ತೆ ಇವತ್ತು ಇಲ್ಲಿ ಈ ಮಾರ್ಕೆಟಲ್ಲಿ ಯಾವಾಗಲೂ ರಶ್ ಇದ್ದೇ ಇರುತ್ತೆ. ಬಟ್ ಇವತ್ತು ಬೆಳಿಗ್ಗೆ ಹೋದರೂ ತುಂಬ ರಶ್ ಇತ್ತು. ನೋಡ್ಬೋದು, ಎಲ್ಲೋ ಫ್ರೀಯಲ್ಲೇನೋ ಕೊಡ್ತಾ ಇರೋ ಥರ. ಹೋಗೋದಕ್ಕೆ ದಾರಿ ಇರಲಿಲ್ಲ, ಯಾವ ರೀತಿಯಾಗಿ ನುಗ್ಗುಳ್ಕೊಂಡು ಹೋಗಬೇಕಿತ್ತು. ಫುಲ್ ಮಾರ್ಕೆಟ್, ಅದು ದೊಡ್ಡ ಮಾರ್ಕೆಟ್. ಇಲ್ಲಿ ಬಂದು ಇಲ್ಲಿಂದ ನಾನು ಫಿಶ್ ತೊಗೊಂಡೆ, ಬಂಗಡೆ ಮತ್ತು ಅದು ಪ್ರಾನ್ಸ್ ತೊಗೊಂಡೆ. ಚಿಕ್ಕ ಚಿಕ್ಕ ಅಲ್ಲ, ಮಾಂದೇಲಿ ತೊಗೊಂಡಿದ್ದೆ, ಹಾಗೆ ಪ್ರಾನ್ಸ್ ಕೂಡ ತೊಗೊಂಡಿದ್ದೆ. ಸೊ ಅದಾದಮೇಲೆ ಮನೆಗೆ ಹೋಗಿ ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ಆಮೇಲೆ ತುಂಬ ದಿನ ಆಯಿತು, ಒಂದು ಸ್ವಲ್ಪನೂ ಅಂದರೆ ಫ್ರೀನೇ ಇರಲಿಲ್ಲ. ನಾನು ಅಂದ್ಕೊಂಡೆ ಇವತ್ತು ಮನೇಲಿ ಮಾಡಿರೋದು ಸಂಜೆ ತಿನ್ನೋಣ. ಹಸ್ಬೆಂಡ್ ಹತ್ರ ಹೇಳ್ತಾ ಇದ್ದೆ, ಇವತ್ತು ನಮ್ಮ ಮನೆ ಹತ್ರ ಒಂದು ಪಿಜ್ಜಾ ಝೋನ್ ಅಂತ ಇದೆ, ಅಲ್ಲಿ ಅನ್ಲಿಮಿಟೆಡ್ ಪಿಜ್ಜಾ ಸಿಕ್ಕುತ್ತೆ. I think 299 ಏನೋ ಪರ್ ಪರ್ಸನ್. ಪಿಜ್ಜಾ ಅಂತಲ್ಲ, French fries, pizza, variety of pizza. ಹಾಗೆ ಇಲ್ಲಿ ಬಫೆ ಇಡ್ತಾರೆ, ಅದರಲ್ಲಿ pav bhaji, misal pav, gulab jamun, popcorn, panipuri, Manchurian, noodles, fried rice, variety of salads ಮತ್ತು ಏನೆಲ್ಲ ಇರುತ್ತೆ. ಸೊ ಅಲ್ಲಿ ಹೋಗಿದ್ವಿ, ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ತುಂಬ ದಿನ ಆಗೋಯ್ತು, ಫ್ರೀನೇ ಇರಲಿಲ್ಲ. ಅಪ್ಪ ಅಮ್ಮನ ಹತ್ರ ಬರ್ಲಿಕ್ಕೆ ಹೇಳಿದೆ, ಬಟ್ ಬರಲಿಲ್ಲ. ಅದು ಅಪ್ಪನಿಗೆ ಇವಾಗ ಇದನ್ನೆಲ್ಲ ತಿನ್ನಬಾರ್ದಲ್ವ, ಅದಕ್ಕೆ ಅವ್ರ ಮನೆಯಲ್ಲೇ ಊಟ ಮಾಡಿದರು. ನಾನು ಹಸ್ಬೆಂಡ್ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಫಸ್ಟ್ ನಾನು ಇದು ಬಫೆಯಿಂದ ತೊಗೊಂಡೆ ಸ್ವಲ್ಪ ನೂಡಲ್ಸ್, ಗುಲಾಬ್ ಜಾಮೂನ್ ಚಿಕ್ಕ ಚಿಕ್ಕದಿತ್ತಲ್ವ, ನನಗಂತೂ ತುಂಬ ಇಷ್ಟ. ಸೊ ಸ್ವಲ್ಪ ಗುಲಾಬ್ ಜಾಮೂನ್ ತಿಂದೆ. ಒಂದು ದಿನ ಗಿಲ್ಟ್ ಫ್ರೀ ಆಗಿ ತಿಂದ್ಬಿಡೋಣ ಅಂತೇಳಿ ಹೋಗಿದ್ದೆ. ಸ್ವಲ್ಪ ಖುಷಿನೂ ಆಯಿತು. ಇವನಿಗೆ ಪಾಪ್ಕಾರ್ನ್, ಫ್ರೆಂಚ್ ಫ್ರೈಸ್ ಎಲ್ಲ ಕೊಟ್ಟಿದ್ದೆ. ಮಕ್ಕಳಿಗೆ ಇವಾಗ ಇವನು ಚಿಕ್ಕವನಿಗೆ ಏನು ಚಾರ್ಜಸ್ ಇರೋದಿಲ್ಲ, ಬಟ್ ದೊಡ್ಡವಳಿಗೆ ಹೋದ ಸಲ ಬಂದಾಗ ಅವಳಂತೂ ಪಿಜ್ಜಾ ತಿನ್ನೋದೇ ಇಲ್ಲ. ದೊಡ್ಡವರು ಪಿಜ್ಜಾ ಎಲ್ಲ ತಿಂದರೆ I think 10-12 ವರ್ಷದ ಮಕ್ಕಳ ತನಕ ಅನಿಸುತ್ತೆ, ಏನೋ 185 ಏನೋ ರುಪೀಸ್ ಇತ್ತು. ಬಟ್ ಇವಳು ಪಿಜ್ಜಾ ತಿನ್ನಲಿಲ್ಲ. ಐಸ್ ಕ್ರೀಮ್ ಕೂಡ ಇದೆ. ಇವಳು ಅದು ice cream, vanilla ice cream ಮತ್ತು ಬ್ರೌನಿ ಹಾಕಿ ಕೊಡ್ತಾರೆ. ಸೊ ಇವಳು ತಿನ್ನಲಿಲ್ಲ, ಅದಕ್ಕೋಸ್ಕರನೇ ಇವಳ್ದು ಚಾರ್ಜಸ್ ಏನೋ 100 ರುಪೀಸ್ ಏನೋ ತೊಗೊಂಡ್ರು ಅಷ್ಟೇ. ಇವಳು ಪಾವ್ ಭಾಜಿ ಒಂದು, ಹಾಂ ಪಾವ್ ಭಾಜಿ ಇತ್ತು, ಅದನ್ನೊಂದು ತಿಂದ್ಲು, ಮತ್ತು ಫ್ರೆಂಚ್ ಫ್ರೈಸ್, ಆಮೇಲೆ ಜ್ಯೂಸ್ ಕುಡಿದ್ಲು. ಪರವಾಗಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಇವಳ್ದು ಕೂಡ ತೊಗೊಂಡಿರಲಿಲ್ಲ, ಬಟ್ ಈ ಸಲ ತೊಗೊಂಡ್ರು. ಇವಳು ಈ ಸಲ ಪಾವ್ ಭಾಜಿ ತುಂಬಾ ಅಂದರೆ 2-3 ಪಾವ್ ತಿಂದ್ಲು. ಆಮೇಲೆ ಗುಲಾಬ್ ಜಾಮೂನ್ ಅವಳಿಗಂತೂ ಇಷ್ಟ. ಸೊ ಗುಲಾಬ್ ಜಾಮೂನ್, ಆಮೇಲೆ ಫ್ರೆಂಚ್ ಫ್ರೈಸ್, ಜ್ಯೂಸ್. ಅವಳು ಇದೆಲ್ಲ ತಿನ್ನಲೇ ಇಲ್ಲ, ಪಿಜ್ಜಾ ಎಲ್ಲ. ಸೊ ನಾರ್ಮಲ್ ಚಾರ್ಜ್ ಹಾಕಿದ್ರು ಅಷ್ಟೇ, ಪರವಾಗಿಲ್ಲ. ನಮ್ಮದು ಊಟ ಇತ್ತು ಸಖತ್ ಹೆವಿಯಾಗಿತ್ತು, ತುಂಬಾ ಖುಷಿ ಆಯಿತು. ಜಾಸ್ತಿ ತಿನ್ನೋದಕ್ಕೆ ಆಗೋದಿಲ್ಲ. ಜ್ಯೂಸ್ ಎಲ್ಲ ಕೊಡ್ತಾರೆ, ಅದು ಕೂಡ ಎಲ್ಲ ಅನ್ಲಿಮಿಟೆಡ್. ಆಮೇಲೆ ನಾನು ಐಸ್ ಕ್ರೀಮ್ ತಿಂದ್ವಿ. ಅದಾದಮೇಲೆ ನಾವು ಸ್ಮಾರ್ಟ್ ಬಜಾರ್ಗೆ ಹೋಗಿದ್ವಿ. ಸೊ ಅಲ್ಲಿಂದ ನಾವು ತುಂಬಾ ಸಾಮಾನು ತೊಗೊಂಡಿದ್ವಿ.
ಯಾಕಂದರೆ ಅಲ್ಲೇ ಹತ್ತಿರದಲ್ಲಿತ್ತಲ್ವ, ಸೊ ಹಾಲೆಲ್ಲ ಖಾಲಿಯಾಗೋಗಿತ್ತು. ಅದಕ್ಕೆ ಹಾಲು ಮೊಸರು ತೊಗೊಂಡು ಬರೋದಕ್ಕೆ ನೆನಪೋಗಿತ್ತು. ಸೊ ಉಳದ್ದೆಲ್ಲ ಸಾಮಾನು ತೊಗೊಂಡಿದ್ದೆ ನಾನು. ಮಕ್ಕಳ ಜೊತೆ ಹೋದರೆ ಅವ್ರು ಬಿಡೋದೇ ಇಲ್ಲ, ಏನಾದರೂ ಒಂದು ಮಕ್ಕಳಿಗೋಸ್ಕರ ತೊಗೊಂಡೇ ತೊಗೊಳ್ತಾರೆ. ಸೊ ಈ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಗೋಧಿ ಹಿಟ್ಟು 10 kg ತೊಗೊಂಡಿದ್ದೀನಿ. ನಾನು ಮೋಸ್ಟ್ಲಿ ಗೋಧಿ ಹಿಟ್ಟನ್ನು ಹೊರಗಡೆಯಿಂದ ಮಾಡಿಸ್ತೀನಿ, ಬಟ್ ಈ ಸಲ 10 kg ತೊಗೊಂಡೇ ಬಂದಿದ್ದೀನಿ. ತಂದೆಗೆ ಹುಷಾರಿರಲಿಲ್ಲ, ಸೊ ಅವರೇ ಎಲ್ಲ ಮಾಡಿಸೋದು. ಇವಾಗ ನಾನು ಅದಕ್ಕೆ ತೊಗೊಂಡು ಬಂದೆ ರೆಡಿಮೇಡ್, ಮತ್ತೆ ವೇಟೆಲ್ಲ ಹಿಡ್ಕೊಂಡು ಹಿಟ್ಟು ಮಾಡಿಸೋದಕ್ಕೆ ಕಷ್ಟ ಆಗುತ್ತೆ ಅಂಥೇಳಿ. ಸೊ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ.